ಇದು ಕೋಟೆ ಸಮೀಪದಲ್ಲಿರುವಂಥ ಗುಡಿಯಾಗಿರೋ ಕಾರಣ ಇದಕ್ಕೆ ದುರ್ಗಾ ಗುಡಿ ಅನ್ನೋ ಒಂದು ಹೆಸರು ಬಂದಿದೆ ಅನ್ನೋದನ್ನು ಸ್ಥಳೀಯರು ಹಿಂದಿನ ಕಾಲದಿಂದನೂ ಹೇಳ್ಕೊಂಬಂದಿದ್ದಾರೆ. ಇದು ನಮ್ಮ ಕನ್ನಡಿಗರ ಬೆಡಗು ಅಥವಾ ಫ್ಯಾಷನ್ ಯಾವ ರೀತಿ ಇತ್ತು ಅನ್ನೋದು ಕೂಡ ಇದು ಸೂಚಿಸ್ತಾ ಇದೆ. ಮತ್ತು ಈ ಕಂಬಗಳ ವಿನ್ಯಾಸ ಕೂಡ ನೀವು ನೋಡಿದ್ರೆ ಕಲ್ಯಾಣದ ಚಾಲುಕ್ಯರ ಒಂದು ಕಾಲದಲ್ಲಿ ಕಾಲದ ದೇಗುಲಗಳು ನೋಡಿದ್ರೆ ಈ ಲೇತ್ ಮಾದರಿಯ ಒಂದು ಕಂಬಗಳನ್ನು ಸಾಕಷ್ಟು ಕಡೆ ಕೆತ್ತಿರೋದನ್ನು ನೀವು ಉತ್ತರ ಕರ್ನಾಟಕದ ಸಾಕಷ್ಟು ಗುಡಿಗಳನ್ನು ನೋಡಿರ್ತೀರ. ನಾನೀಗಾಗಲೇ ಹೇಳ್ದಂಗೆ aihole ಅನ್ನೋದು ವಾಸ್ತುಶೈಲಿಯ ತೊಟ್ಟಿಲು, ಭಾರತದ ಒಂದು ವಾಸ್ತುಶೈಲಿಯ ತೊಟ್ಟಿಲು ಅಂತಲೇ ಕರೀತಾರೆ. ಇಲ್ಲಿನ ಬಹುಮುಖ್ಯವಾದ ಆಕರ್ಷಣೆ ದುರ್ಗಾ ಗುಡಿಯಾಗಿದ್ದರು ಇಲ್ಲಿ ಅದಲ್ಲದೆ ಸಾಕಷ್ಟು ಬೇರೆ ಗುಡಿಗಳು ಕೂಡ ಇದೆ. ಅಂದರೆ ಈ ಒಂದು ದುರ್ಗಾ ಗುಡಿಯ ಒಂದು ಕಾಂಪ್ಲೆಕ್ಸ್ ಅಂತ ನಾವು ಹೇಳ್ತಿದ್ದೀವೋ, ಇಲ್ಲಿ ಸಾಕಷ್ಟು ಬೇರೆ ಗುಡಿಗಳಿದೆ. ಉದಾಹರಣೆಗೆ ಬಂದು ಸೂರ್ಯನಾರಾಯಣ ಗುಡಿ ಇರ್ಬೋದು, ಲಾಡ್ಖಾನ್ ಗುಡಿ ಇರ್ಬೋದು, ಗೌಡ್ರ ಗುಡಿ ಇರ್ಬೋದು, ಅಥವಾ ಚಕ್ರದ ಗುಡಿ ಇರ್ಬೋದು. ಹೀಗೆ ಸಾಕಷ್ಟು ಗುಡಿಗಳು ಇಲ್ಲೇ ಸ್ವಲ್ಪ ಸಮೀಪದಲ್ಲೇ ಇದೆ. ಅಂದರೆ ನನ್ನ ಹಿಂದೆ ನೀವು ನೋಡ್ತಾ ಇದ್ದೀರಾ, ಇಲ್ಲೇ ಇದೆ. ಸೊ ಇವುಗಳ ಒಂದು ಪರಿಚಯವನ್ನು ನಾನು ಈ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಳ್ಳಲಿದ್ದೇನೆ, ಬನ್ನಿ. ಈ ಒಂದು ಗುಡಿ ನನ್ನ ಹಿಂದೆ ಏನಿದೆಯಾ ಇದನ್ನು ಸೂರ್ಯನಾರಾಯಣ ಗುಡಿ ಅಂತ ಕರೀತಾರೆ. ಇನ್ನು ಆ ಕಡೆ ಇರುವಂಥ ಮತ್ತೊಂದು ಗುಡಿ ಏನು ದೊಡ್ಡ ವಿಶಾಲವಾದ ಗುಡಿ ಇದೆ, ಅದನ್ನು ಲಾಡ್ಖನ್ ಗುಡಿ ಅಂತ ಹೇಳ್ತಾರೆ. ಅದನ್ನು ಕೂಡ ತೋರಿಸಲಿದ್ದೇನೆ, ಬನ್ನಿ. ಸೊ ಈ ಒಂದು ಗುಡಿ ತುಂಬ ವಿಶಿಷ್ಟವಾದ ಗುಡಿ. ಈ ಗುಡಿಯನ್ನು ಲಾಡ್ಖನ್ ಟೆಂಪಲ್ ಅಂತಲೇ ಕರೀತಾರೆ. ಇದೇನಪ್ಪ ಲಾಡ್ಖನ್ ಅಂದರೆ, ಈ ಒಂದು ಐಹೊಳೆಗೆ ಬಂದು ಪರ್ಸಿ ಬ್ರೌನ್ ಅಂತ ವಿದ್ವಾಂಸರು ಬಂದು ಇಲ್ಲಿರೋ ಗುಡಿಗಳ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕೋ ಸಂದರ್ಭದಲ್ಲಿ ಇಲ್ಲಿನ ಸ್ಥಳೀಯರು ಯಾರಿದ್ರೋ ಅವರು ಸಾಕಷ್ಟು ಅಂದರೆ ಇಲ್ಲಿರುವಂಥ ಎಲ್ಲ ಗುಡಿಗಳಲ್ಲಿ ಸ್ಥಳೀಯರು ಅದನ್ನು ಮನೆ ಮಾಡಿಕೊಂಡು ವಾಸ ಮಾಡ್ತಿರ್ತಾರೆ. ಸೊ ಹಾಗಾಗಿ ಇಲ್ಲಿ ಗುಡಿಗಳ ಒಂದು ಹೆಸರೇ ಒಂಥರ ವಿಚಿತ್ರವಾಗಿರುತ್ತೆ. ಅಂದರೆ ನಾನೀಗಾಗಲೇ ಹೇಳ್ದಂಗೆ ಇದನ್ನು ಲಾಡ್ಖನ್ ಅಂತ ಕರೆಯೋದು, ಪಕ್ಕದಲ್ಲಿರುವಂಥದ್ದನ್ನು ಗೌಡ್ರ ಗುಡಿ ಅಂತ ಕರೆಯೋದು, ಮತ್ತೊಂದನ್ನು ಬಂದು ಚಕ್ರಗುಡಿ ಅಂತ ಕರೆಯೋದು, ಮತ್ತೊಂದನ್ನು ಬಡಿಗೆರ ಗುಡಿ ಅಂತ ಕರೆಯೋದು. ಈ ರೀತಿ ಹೆಸರುಗಳು ಏನಕ್ಕೆ ಬಂದಿದೆ ಅಂದರೆ ಸ್ಥಳೀಯರು ಇಲ್ಲಿ ವಾಸ ಮಾಡ್ತಿದ್ದ ಸ್ಥ ಕಾಲ ಬಂದು ಆ ಒಂದು ದೇಗುಲಗಳಿಗೆ ಯಾವ ಹೆಸರುಗಳನ್ನು ಇಡಬೇಕಿತ್ತು ಅನ್ನೋದು ಗೊತ್ತಾಗದೇ ಇದ್ದ ಕಾರಣ ಯಾರು ವಾಸ ಇದ್ರೋ ಅವರ ಹೆಸರಿನಿಂದನೇ ಆ ಗುಡಿಗಳು ಕೂಡ ಮುಂದಿನ ದಿನಗಳಲ್ಲಿ ಜನಪ್ರಿಯ ಆಗಿದ್ವು. ಆ ನಿಟ್ಟಿನಲ್ಲಿ ನೋಡೋದಾದರೆ ಇದು ಲಾಡ್ಖನ್ ಗುಡಿ ಅನ್ನೋದು. ಸೊ ಈಗಾಗಲೇ ಹೇಳ್ದಂಗೆ ಇಲ್ಲಿ ಲಾಡ್ಖನ್ ಅನ್ನೋನು ವಾಸವಾಗಿದ್ದ. ಇನ್ನು ಈ ಗುಡಿಯ ಒಂದು ವಿನ್ಯಾಸವನ್ನು ನಾವು ನೋಡೋದಾದರೆ ಇದು ದಕ್ಷಿಣ ಭಾರತ ಅಥವಾ ಇಡೀ ಭಾರತದಲ್ಲಿ ಇನ್ನೂ ಸುವ್ಯವಸ್ಥಿತವಾಗಿರುವಂತಹ ಅತಿ ಪ್ರಾಚೀನ ಅಥವಾ ಅತಿ ಹಳೆಯ ಗುಡಿ. ಇದನ್ನು ಕ್ರಿಸ್ತಶಕ ನಾನ್ನೂರ ಎಂಬತ್ತರ ಸುಮಾರಿಗೆ ಕಟ್ಟಲಾಗಿದೆ ಅನ್ನೋದು ವಿದ್ವಾಂಸರು ಒಪ್ಕೊಂಡಿದ್ದಾರೆ. ಮತ್ತು ಇದ್ರದ್ದು ವಿಶೇಷತೆ ಮತ್ತೇನು ಅಂದರೆ, ಇದು ಹಿಂದೆ ಬಂದು ಜೈನರ ಒಂದು ಗುಡಿಯಾಗಿರೋ ಸಾಧ್ಯತೆ ಇದೆ ಅಂತ ಸಾಕಷ್ಟು ವಿದ್ವಾಂಸರು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಇನ್ನೂ ಸಾಕಷ್ಟು ವಿದ್ವಾಂಸರು ಇದು ಶಿವನ ಅಥವಾ ವಿಷ್ಣುವಿನ ಗುಡಿನೂ ಆಗಿರಬಹುದು ಅನ್ನೋದು ಅನ್ನೋದು ಕೂಡ ಸಾಕಷ್ಟು ವಿದ್ವಾಂಸರು ಹೇಳಿದ್ದಾರೆ. ಇದಕ್ಕೆ ಕಾರಣ ಏನು ಅಂದರೆ, ಹಿಂದೂ ಸಂಪ್ರದಾಯ ಅಥವಾ ವೈದಿಕ ಸಂಪ್ರದಾಯದಲ್ಲಿ ಒಂದು ಗೋಪುರವನ್ನು, ಒಂದು ದೇವಸ್ಥಾನದ ಗೋಪುರ ಇದ್ರೆ ಆ ಗೋಪುರದ ಮೇಲೆ ಇನ್ನೊಂದು ಗೋಪುರವನ್ನು ಇಡುವಂಥ ಒಂದು ಸಂಪ್ರದಾಯ ಹಿಂದೂ ಒಂದು ಸಂಪ್ರದಾಯದಲ್ಲಿ ಅಥವಾ ವೈದಿಕ ಪರಂಪರೆಯಲ್ಲಿ ಕಂಡು ಬರೋದಿಲ್ಲ. ಅದು ಜೈನ ಪರಂಪರೆಯಲ್ಲಿ ಮಾತ್ರ ಕಂಡು ಬರುತ್ತೆ. ಅಂದರೆ ಒಂದು ಗರ್ಭಗುಡಿಯ ಮೇಲೆ ಮತ್ತೊಂದು ಕಟ್ಟೋದು ಅಂತ. ಈಗ ನಾನು ಹಿಂದೆ ನೋಡ್ಬೋದು, ಈ ದೇಗುಲದ ಒಂದು ಒಳಾಂಗಣದಲ್ಲಿ ಒಂದು ಗೋಪುರ ಇದ್ರೆ ಮೇಲ್ಗಡೆ ಮತ್ತೆ ಇನ್ನೊಂದು ಗರ್ಭಗುಡಿ ಇದೆ. ಸೊ ಇದನ್ನು ನೋಡಿದಂಥ ವಿದ್ವಾಂಸರು ಇದನ್ನು ಜಿನಾಲಯ ಆಗಿತ್ತು ಅಂತ ಸಾಕಷ್ಟು ವಿದ್ವಾಂಸರು ಒಪ್ಪಿದ್ದಾರೆ. ಇನ್ನು ಈ ದೇಗುಲದ ಮುಂಭಾಗದಲ್ಲಿ ನೀವು ಕನ್ ಸಾಕಷ್ಟು kannada ಶಾಸನಗಳನ್ನ ನೋಡ್ಬೋದು. ಈ ಊರಿಗೆ ಬಂದು ಆರ್ಯಪುರ ಅಥವಾ aihole ಹೀಗೆಲ್ಲ ಹೆಸರು ಬಂದಿದ್ದಕ್ಕೆ ನಿಖರವಾಗಿ ದಾಖಲೆಯನ್ನು ಕೂಡ ಈ ಶಾಸನಗಳೇ ಹೇಳುತ್ತೆ. ಅಂದ್ರೆ ಈ ಒಂದು ಸ್ಥಳದಲ್ಲಿ ಐಹೊಳೆಯ ಐವನ್ನೂರ ಒಂದು ವರ್ತಕರ ಸಂಘ ಹಿಂದಿನ ಕಾಲದಲ್ಲಿ ಇತ್ತು ಅನ್ನೋದು ಕೂಡ ಇಲ್ಲಿ ಶಾಸನಗಳಲ್ಲಿ ದಾಖಲೆ ಆಗಿದೆ. ಸೊ ಈ ಒಂದು ಗುಡಿ ನಾನು ಹಿಂದೆ ಏನು ಕಾಣಿಸ್ತಿದೆಯೋ ಈ ಗುಡಿನ ಬಂದು ಸೂರ್ಯನಾರಾಯಣ ಗುಡಿ ಅಂತ ಕರೀತಾರೆ. ಇದನ್ನು ಕೂಡ ಸುಮಾರು ಏಳು ಮತ್ತು ಎಂಟನೇ ಶತಮಾನದ ಕಾಲದಲ್ಲೇ ಕೂಡ ಕಟ್ಟಲಾಗಿದೆ. ಅಂದರೆ chalukya ಬಂದು ತುಂಬ ಒಂದು ಪ್ರಾಬಲ್ಯದಿಂದ ಮೆರೀತಿದ್ದ ಒಂದು ಸಂದರ್ಭದಲ್ಲೇ ಈ ಒಂದು ಗುಡಿಯನ್ನು ಕೂಡ ಕಟ್ಟಲಾಗಿದೆ ಅಂತ ಸಾಕಷ್ಟು ವಿದ್ವಾಂಸರು ಒಪ್ಪಿದ್ದಾರೆ. ಇನ್ನು ಇದ್ರ ಬಗ್ಗೆ ಮಾಹಿತಿಯನ್ನು ನೀಡುವಂಥ ಒಂದು ನಾಮಫಲಕ ಇಲ್ಲಿ ನೋಡ್ಬೋದು ನೀವು. ಏಳು ಮತ್ತು ಎಂಟನೇ ಶತಮಾನದಲ್ಲಿ ರಚನೆಯಾದಂತಹ ಈ ಗುಡಿಗೆ ಒಂದು ರೇಖಾನಾಗರ ಶಿಖರವಿದ್ದು ಗರ್ಭಗೃಹದ ಜೊತೆಗೆ ನಾಲ್ಕು ಕಂಬಗಳುಳ್ಳ ಒಂದು ಮುಖಮಂಟಪವಿದೆ. ರಂಗಮಂಟಪದಲ್ಲಿ ನಾಲ್ಕು ಎತ್ತರದ ಕಂಬಗಳು, ಹನ್ನೆರಡು ಅರೆಗಂಬಗಳು ಇದ್ದು ಮಂಟಪದ ಗೋಡೆ ಪಕ್ಕದಲ್ಲಿ ಕಕ್ಷಾಸನಗಳಿವೆ. ಗರ್ಭಗೃಹದ ದ್ವಾರಬಂಧದ ಲಾಲಾಟದ ಸರ್ಪಗಳನ್ನು ಹಿಡಿದು ಹಾರುತ್ತಿರುವ ಗರುಡನ ಶಿಲ್ಪವಿದ್ದು ಗಂಗೆ ಯಮುನಿಯರ ಶಿಲ್ಪವೂ ಇದೆ. ಲಲಾಟಕ್ಕೂ ಮೇಲೆ ಕೂತಿರುವ ಸೂರ್ಯನ ಶಿಲ್ಪವೂ ಇದೆ. ಗರ್ಭಗುಡಿಯಲ್ಲಿ ಎರಡಡಿ ಎತ್ತರದ ಸೂರ್ಯನ ಮೂರ್ತಿ ಮತ್ತು ಮಂಟಪದ ಒಳಚಾವಣಿಯಲ್ಲಿ ಧ್ಯಾನಸ್ಥ ಶಿವನ ಒಬ್ಬ ಶಿಲ್ಪವಿದೆ. ಕಿರಿದಾದರೂ ವಿಶಿಷ್ಟ ವಿನ್ಯಾಸದ ಈ ಗ ಮಂದಿರದ ಗರ್ಭಗೃಹದಲ್ಲೂ ನಾಲ್ಕು ಕಂಬಗಳಿವೆ. ಹೀಗೆ ಎ ಎಸ್ ಐನವರು ಸಾಕಷ್ಟು ಇಲ್ಲಿ ಮಾಹಿತಿಯನ್ನು ಕೂಡ ಒದಗಿಸಿದ್ದಾರೆ. ಈ ದೇಗುಲದ ಒಳಗಡೆ ಏನಿದೆ ಅಂತ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಇನ್ನು ಈ ಒಂದು ಸ್ಥಳ ಏನು ನೋಡ್ತಿದ್ರೋ ಇದನ್ನು ಗೌಡ್ರ ಗುಡಿ ಅಂತ ಕರೀತಾರೆ. ಅಂದರೆ ಹಿಂದೆ ಈ ಒಂದು ಸ್ಥಳದಲ್ಲಿ ಬಂದು ಈ ಒಂದು ಗುಡಿಯಲ್ಲಿ ಒಂದು ಗೌಡ್ರ ಸಂಸಾರ ಒಂದು ನೆಲೆಸಿದ್ದ ಕಾರಣ ಬಂದು ಇದನ್ನು ಗೌಡ್ರ ಗುಡಿ ಅಂತ ಕರೀತಾರೆ. ಇನ್ನು ಈ ಗುಡಿಯ ಪ್ರಮುಖ ಆಕರ್ಷಣೆ ಅಂದರೆ ಇಲ್ಲಿನ ಕಂಬಗಳನ್ನ ನೋಡ್ಬೋದು. ಒಂದು ಓಪನ್ ಹಾಲ್ ಯಾವ ರೀತಿ ಇರುತ್ತೋ ಆ ರೀತಿ ಒಂದು ವಿಭಿನ್ನವಾದ ರಚನೆ ಆಗಿದೆ ಇದು. ಸೊ ಇದ್ರ ಒಳಗಡೆ ಏನಿದೆ ಅಂತ ನೋಡೋಣ ಬನ್ನಿ.
ಇಲ್ಲಿರೋ ಮತ್ತೊಂದು ಪ್ರಸಿದ್ಧ ಗುಡಿ ಚಕ್ರಗುಡಿ. ಇದನ್ನು ಚಕ್ರಗುಡಿಯನ್ನು ಅಂತ ಯಾವ ಕಾರಣಕ್ಕೆ ಕರೀತಾರೆ ಅಂದರೆ, ಈ ದೇಗುಲದ ಒಂದು ಅಮಲಕ ಅಂದರೆ ನೀವಲ್ಲಿ ಮೇಲೆ ನೋಡ್ಬೋದು, ಒಂದು ನೇರಳೆ ಆಕಾರದ ಒಂದು ರಚನೆ ಇರುತ್ತೆ ದೇಗುಲಗಳಲ್ಲಿ, ಅದನ್ನು ಅಮಲಕ ಅಂತಲೇ ಕರೀತಾರೆ. ಸೊ ಈ ಅಮಲಕ ಒಂದು ಸ್ಥಳೀಯರಿಗೆ ಇದು ಚಕ್ರದ ಆಕಾರದಲ್ಲಿ ಕಾಣಿಸ್ತಿದ್ದ ಕಾರಣಕ್ಕೆ ಸ್ಥಳೀಯರು ಇದನ್ನು ಹಿಂದಿನ ಕಾಲದಿಂದಲೂ ಚಕ್ರಗುಡಿ ಅಂತಲೇ ಕರ್ಕೊಂಡ್ಬಂದಿದ್ರು. ಹಾಗಾಗಿ ಈ ದೇವಸ್ಥಾನಕ್ಕೆ ಅದೇ ಹೆಸರು ಈಗಲೂ ಕೂಡ ಹಾಗೆ ಉಳ್ಕೊಂಡಿದೆ. ಇನ್ನು ಈ ದೇಗುಲದ ಮತ್ತು ಮತ್ತಷ್ಟು ವಿಶೇಷ ಏನಂದರೆ, ಇಲ್ಲಿ ಸಾಕಷ್ಟು ಮಿಥುನ ಮತ್ತು ಮೈಥುನದ ಶಿಲ್ಪಗಳಿದೆ. ಅಲ್ಲದೆ ಈ ಒಂದು ಹೊರಭಾಗದ ಒಂದು ಮುಂಭಾಗದಲ್ಲಿರುವಂಥ ಕಂಬಗಳನ್ನೆಲ್ಲ ನೋಡ್ಬೋದು. ಅಂದರೆ ತೆರೆದ ಮಂಟಪ ಯಾವ ರೀತಿ ಇರುತ್ತೋ ಆ ರೀತಿ ಮಾಡಿದ್ದಾರೆ. ಸೊ ಗಾಳಿ ಬೆಳಕಿನ ಒಂದು ವ್ಯವಸ್ಥೆ ಅದ್ಭುತವಾಗಿ ಬರುತ್ತೆ ಇಲ್ಲಿ. ಇಲ್ಲಿ ಒಳಗಡೆ ಕುತ್ಕೊಳ್ಳೋಕ್ಕೂ ಅಷ್ಟೇ ತುಂಬಾ ಒಂದು ಪ್ರಶಾಂತವಾಗಿರುತ್ತೆ.
kannada ನಾಡು ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.